ಪ್ರೀತಿಯ ಮಕ್ಕಳಿಗೆ Kannada ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಗ್ಗರಣೆ. ಇದನ್ನ english ವರ್ಡ್ಸ್ಲಿ ಓಗೆ ಓ ಯೂಸ್ ಓ letter ಬರಿತೀವಿ. ಹಾಗೆ ಗಾಗೆ ಗಾ ಒತ್ತಕ್ಷರ ಇದೆ, ಹಾಗಾಗಿ ಡಬಲ್ ಜಿ ಎ ರಾ ಆರ್ ಎ ನೇಗೆ N E, O double G A R A N E ಒಗ್ಗರಣೆ. ನೆಕ್ಸ್ಟ್ ಒಡ ಹುಟ್ಟಿದ. ಒಡ ಹುಟ್ಟಿದ. O D A H U double T I D A ಒಡ ಹುಟ್ಟಿದ. ನೆಕ್ಸ್ಟ್ ಒಪ್ಪಂದ. ಓ ಪಾಗೆ ಪಾವತ್ತು ಅನುಸ್ವಾರ ದ ಒಪ್ಪಂದ. O double P A N D A ಒಪ್ಪಂದ. ನೆಕ್ಸ್ಟ್ ಒರಟು. ಓ ರ ಟಾಕೊಂಬು ಟು ಒರಟು. O R A T U ಒರಟು. ನೆಕ್ಸ್ಟ್ ವರ್ಡ್ ಒಂದಿಷ್ಟು. ಓ ಅನುಸ್ವಾರ ದಾಗುಡಿಸು ದಿ ಷ್ಟು ಒಂದಿಷ್ಟು. ಓ ಅನುಸ್ವಾರಕ್ಕಿನ್ನ ಸೌಂಡ್ ಬಂದಿದೆ, ಹಾಗಾಗಿ N D I S H T U ಒಂದಿಷ್ಟು. ನೆಕ್ಸ್ಟ್ ವರ್ಡ್ ಒಕ್ಕಲಿಗ. ಓ ಬರೆದು ಕಾಗೆ ಕಾವತ್ತು ಲಿ ಗ. O double K A L double E G A Vokkaliga.
ನೆಕ್ಸ್ಟ್ ವರ್ಡ್ ಒಂಬತ್ತು. ಓ ಅನುಸ್ವಾರ ಭ ತಾಕೊಂಬು ತೂಗೆ ತಾವತ್ತು. ಒಂಬತ್ತು ಅಂದರೆ number nine. O M B H A double T U. ಇಲ್ಲಿ ನೀವು ಗಮನಿಸಿರ್ಬೋದು, ಓ ಆದಮೇಲೆ ಅನುಸ್ವಾರ ಬರೆದಿದ್ದೀವಿ, ಇದಕ್ಕೆ ಮ ಸೌಂಡ್ ಬಂದಿದೆ. ಹಾಗಾಗಿ ಇಲ್ಲಿ ಎಂ ಲೆಟರ್ನ ಬರಿಬೇಕು. ನೆಕ್ಸ್ಟ್ ಒಂಟೆ. ಒಂಟೆ ಅಂದರೆ camel. O N T E. ಇಂಗ್ಲೀಷ್ಲಿ ಒಂಟೆನ camel ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಒಡನೆ. ಓ ಡ ನೆ. O D A N E ಒಡನೆ. ನೆಕ್ಸ್ಟ್ ಒಡಲು. ಓ ಡ ಲಾಕುಂಬು ಲು. O D A L U ಒಡಲು. ನೆಕ್ಸ್ಟ್ ಒನಕೆ. ಓ ನ ಕಾಯತ್ವ K. O N A K E ಒನಕೆ. ನೆಕ್ಸ್ಟ್ ಒತ್ತಡ. ಓ ತಾಗೆ ತಾವತ್ತು ಡ. O double T A D A ಒತ್ತಡ. ನೆಕ್ಸ್ಟ್ ಒಡವೆ. O D A V E ಒಡವೆ. ನೆಕ್ಸ್ಟ್ ಒಣ. ಓ ಎನ್ ಎ ಒಣ. ಇವಿಷ್ಟು ಓ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಎಲ್ಲರಿಗೂ ಎಕ್ಸಾಮ್ಸ್ ಹತ್ರ ಬರ್ತಿದೆ, ಹಾಗಾಗಿ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಮಾರ್ಕ್ಸ್ ತಗೊಳ್ಳಿ. All the best for your exams.